ಈ ಕೋಚಿಂಗ್ ಸೆಂಟರ್ಗಳು ಇತ್ತೀಚಿನ ವರ್ಷಗಳಲ್ಲಿ ಬಹಳ ದೊಡ್ಡ ಸ್ಪೇಸನ್ನು ಪಡ್ಕೊಳ್ತಾ ಇದೆ ಶಿಕ್ಷಣ ವ್ಯವಸ್ಥೆಯಲ್ಲಿ. ನಮ್ಮ ಈ ಕರ್ನಾಟಕದ ಒಬ್ಬ MLA ಆದಂತಹ ಪ್ರದೀಪ್ ಈಶ್ವರ್ ಅವರು ಕೂಡ ಒಂದು ಕೋಚಿಂಗ್ ಸೆಂಟರ್ನ ನಡೆಸ್ತಾರೆ. ಈ ರೀತಿ ಬಹಳಷ್ಟು ಕೋಚಿಂಗ್ ಸೆಂಟರ್ಗಳಿವೆ. ಇದರ ಲಾಭ ಮತ್ತು ಇದರ ನ್ಯೂನ್ಯತೆಗಳ ಬಗ್ಗೆ ಏನು ಹೇಳ್ತೀರಿ ಕೋಚಿಂಗ್ ಸೆಂಟರ್ಸ್?
ಅಲ್ಲ, ನಾವು ಭಾಳ ಸ್ಪಷ್ಟವಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಈ ಬೋರ್ಡ್ ಪರೀಕ್ಷೆ ಅನ್ನುವಂಥದ್ದು ಇದೆಯಲ್ಲ, ಬೋರ್ಡ್ ಎಕ್ಸಾಮ್, ಈ ಬೋರ್ಡ್ ಎಕ್ಸಾಮಲ್ಲಿ ಹೇಗೆ ಬದಲಾವಣೆಗಳಾಗಬೇಕು ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಒಂದು. ಎರಡನೇದು, ಈ ಪಠ್ಯಕ್ರಮ ಚೌಕಟ್ಟೇ ಬದಲಾಗಬೇಕು ಅಂತ. ಅಂದರೆ ನೀವು ನಾನು ಇಂಜಿನಿಯರಿಂಗ್ ಹೋಗಬೇಕು ಅಂತಂದರೆ ಇಂಜಿನಿಯರಿಂಗ್ಗೆ ಬೇಕಾಗಿರೋ ಪ್ರವೇಶ ಪರೀಕ್ಷೆ, ವೈದ್ಯಕೀಯ ವಿಭಾಗಕ್ಕೆ ಹೋಗಬೇಕು ಅಂದರೆ ಅದರಲ್ಲಿ ಪರೀಕ್ಷೆ, ಇದು ಅಲ್ಲ. ನಾವು 12ನೇ ತರಗತಿ ಆದ ಮೇಲೆ ಪರೀಕ್ಷೆ ಮಾಡಬೇಕಾಗಿರೋದು ಇಂಜಿನಿಯರಿಂಗ್ ಸ್ಕಿಲ್ ಅಲ್ಲ, ಮೆಡಿಕಲ್ ಸ್ಕಿಲ್ ಅಲ್ಲ, ಅವನ ಜೀವನದ ವೈಯಕ್ತಿಕ ಸ್ಕಿಲ್ಲು, ಕಾಂಪಿಟೆನ್ಸಿ, ಇದನ್ನು ತಗೋಬೇಕು, ಇದನ್ನು ಆಧಾರವಾಗಿ ಇಟ್ಕೊಂಡು ಮಾಡಬೇಕು. ಆವಾಗ ಉನ್ನತ ಶಿಕ್ಷಣಕ್ಕೆ ಬೇಕಾಗಿರುವಂಥ ಕಾಂಪಿಟೆನ್ಸ್ ಅವರಲ್ಲಿದೆಯಾ, ಸಾಮರ್ಥ್ಯ, ಇಷ್ಟು ಮಾತ್ರ ನಾವು ನೋಡ್ತೀವಿ. ಯಾವುದಕ್ಕೆ ಹೋಗ್ತಾರೆ ಅವ್ರಿಗೆ ಬಿಟ್ಟಿದ್ದು. ಈಗಿರುವಂಥ ವ್ಯವಸ್ಥೆ ಹೇಗಿದೆ ಅಂದರೆ, ಈ ಕೋರ್ಸ್ಗೆ ಹೋಗ್ಬೇಕು ಅಂದರೆ ಹಿಂಗೆ ಮಾಡಬೇಕು, ಈ ಕೋರ್ಸ್ಗೆ ಹೋಗ್ಬೇಕು ಅಂದರೆ ಹಿಂಗೆ ಮಾಡಬೇಕು, ಅದನ್ನು ತೆಗಬೇಕು. ಮತ್ತು ಬೋರ್ಡ್ ಪರೀಕ್ಷೆ ಅನ್ನುವಂಥದ್ದನ್ನು ಒಂದೇ ಪರೀಕ್ಷೆ ಯಾಕೆ ಆಗಬೇಕು? 2-3 ಪರೀಕ್ಷೆ ಮಾಡೋದು, ಯಾವ್ದು ಬೇಕಾದರೂ ಅವ್ರು ತಗೊಳ್ಳಿ, ಒತ್ತಡ ಇರೋಲ್ಲ. ಕೋಚಿಂಗ್ ಸೆಂಟರ್ಸ್ ಆಗೋಕ್ಕೆ ನಾವು ಅವಕಾಶ ಕೊಟ್ಟು ಕೋಚಿಂಗ್ ಸೆಂಟರ್ ಆಗುತ್ತೆ ಅಂದರೆ ಏನು ಪ್ರಯೋಜನ? ನಮ್ಮ ವ್ಯವಸ್ಥೆಯಲ್ಲಿ ಆ ಅವಕಾಶ ಇದೆ, ಹೀಗಾಗಿ ಹಂಗಾಗ್ತಾ ಇದೆ. ಈಗ ನೋಡಿ, ನಾವು ಶಿಕ್ಷಣ ಕೊಡೋ ರೀತಿ ಬೇರೆ, ಪ್ರವೇಶ ಪರೀಕ್ಷೆ ನಡೆಸೋ ರೀತಿ ಬೇರೆ. ಈ ರೀತಿಯಿಂದ ಆ ರೀತಿಗೆ ಹೋಗ್ಬೇಕು ಅಂದರೆ ಕೋಚಿಂಗ್ ಬೇಕು ಅಂತ.
ಹೌದು ಹೌದು.
ಅಂದರೆ
ಶಿಕ್ಷಣದ ಮೂಲ ಉದ್ದೇಶ ಎಲ್ಲಿ ಸಾಕಾರ ಆಯ್ತು?
ಆ ಕೋಚಿಂಗ್ಗೋಸ್ಕರ ನಾನು ಶಿಕ್ಷಣ ಮಾಡ್ತಾ ಇದ್ದೀನಿ ಹೊರತು ನಾನು ಶಿಕ್ಷಣಕ್ಕೋಸ್ಕರ ಶಿಕ್ಷಣ ಮಾಡ್ತಾ ಇಲ್ಲ.
ಹೀಗಾಗಿ ಆ ವ್ಯವಸ್ಥೆ ಅದನ್ನು ಸ್ವಲ್ಪ ಈಗ ಸಾಕಷ್ಟು ಚರ್ಚೆ ಆಗಿದೆ, ಅದ್ರ ಬಗ್ಗೆ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ನಾನು ಹೇಳ್ದಲ್ಲ, ಒಂದು ಸಮರ್ಪಕವಾಗಿ ಇದರ ರೂಪಿಸುವಂಥ ಒಂದು ಪ್ರಯತ್ನನೂ ನಾವು ಒಂಚೂರು ಯೋಚನೆ ಮಾಡ್ತಾಯಿದ್ದೀವಿ, ನಡಿಬೇಕದು. ಯಾರನ್ನೋ ಒಬ್ಬರು ಬೈಯೋದ್ರಿಂದ ಉಪಯೋಗ ಇಲ್ಲ. ಕೋಚಿಂಗ್ ಸೆಂಟರ್ಸು ಕೋಟ ಆಗಲಿ, ಇನ್ನೊಂದಾಗಲಿ ಅನ್ನೊಂದಾಗಲಿ, ಅದು ನಡೆಯೇ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್.